ಬಂಧುಗಳೇ ನಮಸ್ಕಾರ. ಇತ್ತೀಚೆಗೆ ಬೆಂಗಳೂರು ರಾಜರಾಜೇಶ್ವರಿ ನಗರ ಕ್ಷೇತ್ರದ ಘನವೆತ್ತ ಶಾಸಕರಾದಂತಹ munirathna ಅಲಿಯಾಸ್ ಮುನಿರತ್ನ ಅವನ ಒಂದು ಆಟಾಟೋಪಗಳು, ಅವನು ಒಬ್ಬ ಗುತ್ತಿಗೆದಾರನಿಂದ ಹಣವನ್ನು, ಕಮಿಷನ್ ಹಣವನ್ನು ಕೇಳಲಿಕ್ಕೆ ಧಮಕಿ ಆಗ್ತಂಥ ರೀತಿ, ಆ ಸಂದರ್ಭದಲ್ಲಿ ಅವನು ಭಾಳ ಅತ್ಯಂತ ಕೆಟ್ಟದಾಗಿ, ನೀನು ಗೌಡ ಅಲ್ವಾ, vokkaliga ಅಲ್ವಾ, ನಿನ್ನ ಮನೆ ಹೆಣ್ಮಗಳನ್ನ ತಂದು ನನ್ನ ಜೊತೆ ಮಲಗಿಸೋ ಅಂತ ಕೇಳ್ತಾನೆ. ಈ ಸಂದರ್ಭದಲ್ಲಿ ಏನು ಈ ನಾಡಿನ ಎಲ್ಲ ಸಮಗ್ರ vokkaliga ಸಮುದಾಯವನ್ನು ನಾವು ತಳಮಟ್ಟದಲ್ಲಿರ್ತಕ್ಕಂಥ ಬಡವರನ್ನ ಉದ್ಧಾರ ಮಾಡ್ತೀವಿ ಅಂತೇಳಿ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಹೆಸರಿನಲ್ಲಿ ನಾವು ಒಕ್ಕಲಿಗರು, ನಿಮ್ಮ ಸೇವಕರು, ಈ ಸಮುದಾಯದಲ್ಲಿ ತಳಮಟ್ಟದಲ್ಲಿರ್ತಕ್ಕಂಥ ಬಡವರನ್ನು ನಾವು ಅವರಿಗೆ ನ್ಯಾಯ ಕೊಡ್ತೀವಿ, ಅವರಿಗೆ ವಿದ್ಯಾಭ್ಯಾಸ ಕೊಡ್ತೀವಿ, ಆರೋಗ್ಯ ಕೊಡ್ತೀವಿ, ನಿಮ್ಮ ಪರವಾಗಿ ನಾವು ನಿಲ್ತೀವಿ ಅಂತ ಗೆದ್ದು ಹೋದಂತಹ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಆಡಳಿತ ಮಂಡಳಿಯವರಿಗೆ ಕೇಳ್ತೀನಿ, ನಿಮಗೆ ನಾಲ್ಗೆ ಸೇದೋಗಿದ್ದವ, ಕನಿಷ್ಠ ಜ್ಞಾನ ಇಲ್ವಾ, ಕನಿಷ್ಠ ಮಾನ ಮರ್ಯಾದೆಗೆ ನೀವು ಬದುಕಿಲ್ವಾ? ಇವತ್ತು ಯಾವುದೇ ಸಮುದಾಯದವರು ಈ ರೀತಿ ಅವಹೇಳನಕಾರಿಗೆ ಒಳಗಾದಂಥ ಸಂದರ್ಭದಲ್ಲಿ ಸಿಡಿದೇಳ್ತಾರೆ. ನಿಮ್ಮ ರಕ್ತಕ್ಕೆ ಏನಾಗಿದೆ? ಹುಳ ಬಿದ್ದಿದೆಯಾ? ನಿಮ್ಮ ಆತ್ಮಸಾಕ್ಷಿಗೆ ಏನಾಗಿದೆ? ನಿಮ್ಮ ಸ್ವಾಭಿಮಾನಕ್ಕೆ ಏನಾಗಿದೆ ಸ್ವಾಮಿ? ಚುನಾವಣೆಯಲ್ಲಿ ಗೆಲ್ಲಬೇಕು ಒಕ್ಕಲಿಗರ ಸಂಘದಲ್ಲಿ, ಅಲ್ಲಿ ನೀವು ಲೂಟಿ ಮಾಡಬೇಕು, ಅಲ್ಲಿ ನೀವು ಹಣ ಹಣ ಮಾಡ್ಕೋಬೇಕು, ಎಲ್ಲ ಸಮುದಾಯವನ್ನು ಕೂಡ ನೀವು ವಿಶ್ವಾಸಕ್ಕೆ ತಗೊಂಡು ಮುಂದೆ ಮುಂದಿನ ಹಂತ ಹಂತವಾಗಿ ರಾಜಕೀಯವಾಗಿ ಬೆಳವಣಿಗೆ ಮಾಡಬೇಕು. ಆದಷ್ಟು ಸಾಕಷ್ಟು ಕೂಡ ಉದಾಹರಣೆಗಳಿದ್ದಾವೆ ಹಿಂದೆ. ಈ ಸಂದರ್ಭದಲ್ಲಿ ಐದಾರು ದಿವಸ ಕಳೆದರೂ ಕೂಡ ಈ ಪ್ರಕರಣದಲ್ಲಿ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದವರು ತುಟಿ ಬಿಗ್ತಾ ಇಲ್ವಲ್ಲ, ಏನಾಗಿದೆ? ಯಾವ ಮುಖ ಹೊತ್ಕೊಂಡು ನೀವು ಒಕ್ಕಲಿಗರ ಬಳಿ ಬಂದು ಮುಂದಿನ ಚುನಾವಣೆಯಲ್ಲಿ ಮತ ಕೇಳ್ತೀರಿ? ಒಂದು ಖಂಡನ ನಿರ್ಣಯ ತಗೋತಿಲ್ಲ ನೀವು. ಇದ್ರ ಜೊತೆ ಜೊತೆಗೆ ಸಂಘಕ್ಕೆ ಸದಾ ಮಾರ್ಗದರ್ಶನವನ್ನು ನೀಡ್ತಾ ಇರ್ತಕ್ಕಂತಹ ನಮ್ಮ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಶ್ರೀಗಳು, ಪೂಜ್ಯ ಗುರುಗಳು, ಈ ಸಂಬಂಧ ನಾನೆಲ್ಲೂ ನೋಡಲಿಲ್ಲ ಮಾತಾಡಿದ್ದು. ನಿಮ್ಮ ಉದ್ದೇಶಗಳಾದರೂ ಏನು? ಹೆಸರಿಗರಿಗೆ ನಾವು ಒಕ್ಕಲಿಗರು ಅಂತೇಳಿ ಒಂದು ಸಣ್ಣ ಪುಟ್ಟ ವಿಚಾರ ಅಲ್ಲ, ಒಬ್ಬ ಯಾವುದೋ ಒಬ್ಬ ಒಬ್ಬ ಸಾಮಾನ್ಯ ಪ್ರಜೆ ಮಾತಾಡೋದಲ್ಲ. ಸಂವಿಧಾನಿಕವಾಗಿ ಈ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಹಿಂದೆ ಮಂತ್ರಿಯಾಗಿದ್ದಂಥವನು, ಈಗ ಹಾಲಿ ಶಾಸಕ ಇರ್ತಕ್ಕಂಥವನು ಈ ರೀತಿ ಹೇಳಿದ್ರೆ ಅದನ್ನು ಖಂಡಿಸೋದಂಥ ತಾಕತ್ತು ನಿಮಗಿಲ್ಲ ಅಂದರೆ ನಿಮಗೆ ನರ ಸತ್ತೋಗಿದ್ದವ vokkaliga ನಾಯಕರುಗಳೇ. ಇನ್ನು ಮತ್ತೊಂದೆಡೆ ಕೇಂದ್ರ ಸಚಿವರು, ಮಂಡ್ಯದ ಸಂಸದರು kumarswamy ಮೊನ್ನೆ ಮಾಧ್ಯಮದವರು munirathna ವಿಚಾರವನ್ನು ಪ್ರಶ್ನೆ ಮಾಡಿ ಕೇಳಿದ್ರೆ, ನಮ್ಮ ತಂದೆಯವರಿಗೆ ಅವತ್ತು ಒಂದು ಫೋಟೋಗೆ ಏನೋ ಅವಮಾನ ಮಾಡಿಬಿಟ್ಟಿದ್ರು, ಆಗೆಲ್ಲೋಗಿತ್ತು ಇವರ ಸ್ವಾಭಿಮಾನ. ಅದಕ್ಕೂ ಇದಕ್ಕೂ ಈಗ ಪ್ರಸ್ತುತವ ಪ್ರಸ್ತುತ ಕಣ್ಣೆದುರುಗಡೆ ಇರ್ತಕ್ಕಂಥ ವಿಚಾರವನ್ನು ನೀವು ಖಂಡಿಸೋಕ್ಕಾಗ್ತಿಲ್ಲ. ತೊಪ್ಪೆ ತಾರಿಸ್ತೀರಿ, ತೊಪ್ಪೆ ಸಾರಿಸ್ತೀರಿ, ರಾಜಕೀಯ ತಳಕ ಹಾಕ್ತೀರಿ, ರಾಜಕೀಯ ಷಡ್ಯಂತ್ರ ಅಂತೀರಿ. ಅಂಗೈ ಹುಣ್ಣಿಗೆ ಪ್ರತ್ಯಕ್ಷ ಸಾಕ್ಷಿ ಸಾಕ್ಷಿ ಬೇಕಾ ಅದಕ್ಕೆ? ಅಥವಾ ನೀವು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಯಾರೇ ಒಬ್ಬರು ತಪ್ಪು ಮಾತಾಡಿದಂಥ ಸಂದರ್ಭದಲ್ಲಿ ಅದನ್ನು ಪರಿಶೀಲಿಸಿ ಕೌಂಟ್ರ್ ಮಾಡ್ತಿದ್ರಾ? ಅದು ತಪ್ಪೇ ಆಗಿದ್ರೆ ಅಂತ ಒಂದು ಲೈನ್ ಆದರೂ ಸೇರಿಸ್ಕೊಂಡು ನೀವು ಮಾತಾಡ್ಬೋದಿತ್ತಲ್ಲ. ರಾಜಕೀಯ ರಾಜಕೀಯ ಷಡ್ಯಂತ್ರ, ಇದು congress ನವರ ಷಡ್ಯಂತ್ರ, ರಾಜ್ಯ ಸರ್ಕಾರದ ಷಡ್ಯಂತ್ರ, ಯಾವುದು ಷಡ್ಯಂತ್ರ? ಮಣ್ಣಗಟ್ಟಿ munirathna ಮಾತುಗಳು ಇಡೀ ದೇಶವ್ಯಾಪಿ ಸಂಚಲನ ಉಂಟು ಮಾಡ್ತು. ರಕ್ತ ಕುದಿಯಲ್ವಾ ನಿಮಗೆ? ರಾಜಕಾರಣವೇ ನಿಮ್ಮದು ಮೂಲೋದ್ದೇಶವಾ? ಚುನಾವಣೆ ಬಂದಾಗ ಮಾಡ್ಕೊಳ್ರಿ. ಇವತ್ತು jds ಎಸ್ನ ಯಾವೊಬ್ಬ vokkaliga ನಾಯಕರು ಇದ್ರ ಬಗ್ಗೆ ಮಾತಾಡ್ತಿಲ್ಲ. bjp ಯ vokkaliga ನಾಯಕರು ಆರ್ ಅಶೋಕ್ ಮತ್ತು ಸಿ ಟಿ ರವಿ ಹೇಳ್ತಾರಲ್ಲಿ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ. ಮೊನ್ನೆ ಯಾವುದೋ ವಾಹಿನಿಯಲ್ಲಿ ನೋಡಿದೆ, ಅದನ್ನು ಆರ್ ಅಶೋಕ್ ಏನೋ ಷಡ್ಯಂತ್ರ munirathna ನೇ ಮಾಡಿದ್ದ ಅಂತ, ಯಾವುದೋ ಒಂದು ಇಂಜೆಕ್ಷನ್ ಕೊಡಿಸ್ತೀನಿ, ಅದ್ಯಾವುದೋ ಎಚ್ ಐ ವಿ ಪಾಸಿಟಿವ್ ರೋಗಿದ ಅಂತ, ಅದು ನನಗೆ ಗೊತ್ತಿಲ್ಲ. ಅದೇನೇ ಆಗಿದ್ರೂ ಕೂಡ ನಿಮ್ಮ ರಾಜಕೀಯ ತೆವಲಿಗೆ, ನಿಮ್ಮ ರಾಜಕೀಯ ಒಂದು ವಾಂಛೆಗೆ ಇಂಥ ಸನ್ನಿವೇಶದಲ್ಲಿ ನೀವು ತುಟಿ ಬಿಟ್ಟಿಲ್ವಲ್ಲ, ಬಹುಶಃ ನಿಮಗೆಲ್ಲ ಲಕ್ವ ಹೊಡೆದಿರಬೇಕು. ಕ್ಷಮಿಸ್ತಾರ ನಿಮ್ಮನ್ನು? ಕ್ಷಮಿಸ್ತಾರ vokkaliga ಮಹಿಳೆಯರು? ನಿಮ್ಗೆ ಎಲ್ಕ ಉರಿ ಬರಬೇಕಾದ್ರೆ munirathna ನಿಮ್ಮ ನಿಮ್ಮ ಮನೆ ಹೆಣ್ಮಕ್ಳನ್ನೇ ಕರಿಬೇಕಿತ್ತೇನೋ ಬಹುಶಃ. ನಿಮ್ಮ ಕುಟುಂಬದ ಹೆಣ್ಮಕ್ಳನ್ನೇ ಕರೆದಿದ್ರೆ ಆಗ ಸ್ವಲ್ಪ ಉರಿತಿತ್ತೇನೋ ನಿಮಗೆ. ಅವನ್ಯಾರೋ ಒಬ್ಬ ಗುತ್ತಿಗೆದಾರ, ನನಗೇನಾತ ಗೊತ್ತಿಲ್ಲ, ಅವನ ಹತ್ರ ಕಮಿಷನ್ ಕೇಳ್ತಾನೆ, ಪರ್ಸೆಂಟೇಜ್ ಜಾಸ್ತಿ ಕೇಳ್ತಾನೆ, ದುಡ್ಡು ಕೇಳ್ತಾನೆ, ನಿಮ್ಮ ಮನೆ ಹೆಣ್ಮಗಳು ತಂದು ಮಲಗಿಸು ಅಂತ ಕೇಳ್ತಾನೆ. ಇದು ಯಾವ ನ್ಯಾಯ ನಿಮ್ಮದು? ತಪ್ಪನ್ನು ತಪ್ಪು ಅಂತ ಖಂಡಿಸ್ರಿ. ಅದು ಯಾವುದೇ ಸಮುದಾಯದವನ್ನು ಮಾಡಿರಲಿ, ಅದು ಯಾವುದೇ ಜಾ ಯಾವುದೇ ಪಕ್ಷದವನ್ನು ಮಾಡಿರಲಿ, ಜನಗಳನ್ನ ನೀವು ಗೊಂಬೆ ಆಡಿಸ್ತಾ ಇದ್ದೀರಿ. ಚುನಾವಣೆ ಬಂದಾಗ ಒಂದು, ಚುನಾವಣೆ ನಂತರ ಒಂದು. vokkaliga ಸಮುದಾಯ ಮಾತ್ರ ಅಲ್ಲ, ಯಾವುದೇ ಸಮುದಾಯದ ಬಗ್ಗೆ ಆ ಜಾತಿ ಜಾತಿಯನ್ನು ಹೆಸರಿಸಿ ಯಾವನೇ ಪಕ್ಷದವನು, ಅವನು ಯಾವನೇ ಸಮುದಾಯದವನು, ಅವನು ಯಾವನೇ ಧರ್ಮದವನು ಮಾಡಿದಾಗ ಖಂಡಿಸ್ಬೇಕಾದಲ್ವ ನೀವು? ಈ ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಮಾಡ್ತಾ ಇದ್ದೀರಿ ನೀವು. ಇಡೀ vokkaliga ಎಲ್ಲವೂ ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ. ಯಾವ್ರಿ ತಮ್ಮ ರಾಜಕೀಯ ಬೇಳೆ ಬಯಸ್ಕೊಳ್ಳೋಕ್ಕೋಸ್ಕರ ಸತ್ಯವನ್ನು ಮರೆಮಾಚಿ ಮಾತಾಡ್ತಾ ಇದ್ದೀರಿ. ಖಂಡಿತ ನಿಮ್ಮನ್ನು ಯಾರನ್ನೂ ಕೂಡ ಈ ಜನ ಕ್ಷಮಿಸೋದಿಲ್ಲ. ನೀವು ಕ್ಷಮೆಗೆ ಅನರ್ಹರು.
ಒಬ್ಬ ತಪ್ಪಿತಸ್ಥನಿಗಿಂತ ಆ ತಪ್ಪನ್ನು ಸಮರ್ಸ್ಕೊಳ್ಳೋದು ಕೂಡ ದೊಡ್ಡ ತಪ್ಪು. ಆ ತಪ್ಪನ್ನು ಮುಚ್ಚಿಡೋದಕ್ಕೆ ಬೇರೆ ವಿಚಾರಗಳನ್ನ ಡೈವರ್ಟ್ ಮಾಡೋದು ಕೂಡ ಅಷ್ಟೇ ತಪ್ಪು. ಇನ್ನಾದ್ರೂ ಘನ ಕರ್ನಾಟಕ ರಾಜ್ಯ vokkaliga ಸಂಘದ ಪದಾಧಿಕಾರಿಗಳು ಇದ್ರ ಬಗ್ಗೆ ಮಾತಾಡಿ, ನಿಮ್ಗೇನಾದ್ರು ಯೋಗ್ಯತೆ ಅನ್ನೋದಿದ್ರೆ, ಜನಗಳ ಮುಂದೆ ಬರಬೇಕು ಅನ್ನೋದಿದ್ರೆ ಮೊದಲು ನಿಮಗೆ ಮಸಿ ಬಳಿಬೇಕು, munirathnaಗಲ್ಲ, ಮೊದಲು ಕರ್ನಾಟಕ ರಾಜ್ಯ vokkaliga ಸಂಘದವರಿಗೆ ಮಸಿ ಬಳಿಬೇಕಾಗ್ತದೆ. ನಮಸ್ಕಾರ.